ಬಂದವರೆಲ್ಲ ಮಗು ತುಂಬ ಮುದ್ದಾಗಿದೆ ಎಂದು ಹೇಳುತ್ತಾ ಮಗುವನ್ನು ಹರಸಿದರು. ಊಟ ಮಾಡಿಕೊಂಡು ಎಲ್ಲರೂ ಹೋಗಿ ಬರ್ತೇವೆಂದು ಹೇಳಿ ಹೊರಟ ಮೇಲೆ ಯಶೋದಾಳ ಅತ್ತೆ ಮಾವ ಬಂದು ನೆಂಟರು ಹೋಗಿ ಬರ್ತೇವೆಂದು ಹೇಳಿದ್ರು. ಅಪರೂಪವಾಗಿ ಬಂದಿದ್ದೀರಾ, 2 ದಿನ ಇದ್ದು ಹೋಗಿ ಎಂದರು ನಾಗರತ್ನಮ್ಮ. ನೀವೆಲ್ಲರೂ ಒಂದು ಸಲ ನಮ್ಮ ಮನೆಗೆ ಬನ್ನಿ ಎಂದು ಎಲ್ಲರನ್ನೂ ಆಹ್ವಾನಿಸಿ ಹೊರಟರು. ನಾವು ಹೊರಡುತ್ತೇವೆ ಎಂದ ಶ್ರೀನಾಥ. ಇರುವಂತೆ ಎಷ್ಟು ಬಲವಂತ ಮಾಡಿದ್ರೂ ನನಗೆ ರಜೆ ಇಲ್ಲ, ಮತ್ತೆ ಯಾವಾಗಲಾದರೂ ಬರ್ತೇವೆ ಎಂದರು. ಮತ್ತೆ ನೀವು ಬರೋದು ದೇವರಾಜನ ಮದುವೆಗಷ್ಟೇ ಎಂದಳು ಕಲ್ಯಾಣಿ. ನಮಗೇನು ಆಗಾಗ ಬರಬೇಕೆಂದು ಆಸೆ ಇದೆ, ಆದರೆ ಕೆಲಸದ ಒತ್ತಡದಿಂದ ಎಲ್ಲಿಗೂ ಹೋಗಿ ಬರಲು ಆಗುತ್ತಿಲ್ಲ ಎಂದರು. ಹೋಗಲಿ ಬಿಡಿ, ಇಷ್ಟು ಹೊತ್ತಿನಲ್ಲಿ ಏನು ಹೋಗೋದು, ನಾಳೆ ಬೆಳಗ್ಗೆ ತಿಂಡಿ ತಿಂದು ಹೋಗಬಹುದಲ್ಲ ಎಂದರು ನಾಗರತ್ನಮ್ಮ. ಸರಿಯತ್ತೆ, ಈಗ ಹೋಗಿ ನಿಮಗೆ ಯಾಕೆ ಬೇಜಾರು ಮಾಡೋದು, ನಾಳೆ ಬೆಳಗ್ಗೆ ಬೇಗ ತಿಂಡಿ ತಿಂದು ಹೊರಡುತ್ತೇವೆ ಎಂದರು. ಬೆಳಗ್ಗೆಯಿಂದ ಓಡಾಡಿ ಎಲ್ಲರಿಗೂ ತುಂಬ ಆಯಾಸವಾಗಿದೆ, ಮಲಗಿದ್ರೆ ಸಾಕು ಎನಿಸುವಂತಿತ್ತು. ಆದರೆ ಬೆಳಗಾದರೆ ಯಶೋಧ ಊರಿಗೆ ಹೊರಡುತ್ತಿದ್ಲು. ಅವಳ ಜೊತೆ ಮಾತನಾಡಬೇಕು, ಇಲ್ದಿದ್ರೆ ಮತ್ತೆ ಅವಳು ಯಾವಾಗಲೋ ಬರುವುದೋ, ಅವಳ ಜೊತೆ ಮಾತನಾಡಬೇಕು ಎಂದು ಮನೆ ಮನೆಯವರೆಲ್ಲ ಬೇಗ ಬೇಗ ಊಟ ಮುಗಿಸಿ ಒಂದೆಡೆ ಸೇರಿದ್ರು. ಅತ್ತಿಗೆ ನಿನ್ನೆಯೆಲ್ಲ ನಿದ್ದೆಗೆಟ್ಟಿದ್ದೀರಾ, ಇಂದು ನಿದ್ದೆಗೆಟ್ಟರೆ ಹೇಗೆ? ಅದು ಅಲ್ಲದೆ ಬೆಳಗ್ಗೆಯಿಂದ ಎಲ್ಲರೂ ಓಡಾಡಿ ತುಂಬ ಸುಸ್ತಾಗಿದ್ದೀರಾ, ಈಗ ಬಂದು ಕುಳಿತಿದ್ದೀರಲ್ಲ, ನಿಮ್ಗ್ಯಾರಿಗೂ ನಿದ್ದೆ ಬರ್ತಿಲ್ವಾ ಎಂದ್ಲು ಯಶೋಧ. ಎಲ್ಲರಿಗೂ ನಿದ್ದೆ ಬರ್ತಿದೆ. ಇವತ್ತು ನಿದ್ದೆಗೆಟ್ಟರೆ ನಾಳೆ ನಿದ್ದೆ ಮಾಡಬಹುದು. ಆದರೆ ನೀನು ನಾಳೆ ಊರಿಗೆ ಹೋದರೆ ಮತ್ತೆ ಯಾವಾಗ ಸಿಗೋದು? ಅದಕ್ಕೆ ಎಲ್ಲರೂ ಕುಳಿತು ಮಾತನಾಡೋಣ ಎಂದಳು ಕಲ್ಯಾಣಿ. 10 ದಿನ ಹೇಗೆ ಕಳೆಯಿತೋ ಗೊತ್ತೇ ಆಗಲಿಲ್ಲ. ಇನ್ನೂ ಸ್ವಲ್ಪ ದಿನ ಇರಬೇಕು ಅಂತ ನನ್ನಾಸೆ. ಆದರೆ ಇವರ ಆಫೀಸ್ ಕೆಲಸ, ಮಕ್ಕಳಿಗೆ ಶಾಲೆ ಇವೆಲ್ಲ ಬಿಡೋದಕ್ಕೆ ಆಗಲ್ಲ. ಇಷ್ಟು ದಿನ ಇಲ್ಲಿದ್ದ ಅತ್ತೆ ಮಾವನವರನ್ನು ನೋಡಲು ಹೋಗಲೇ ಇಲ್ಲ. ನೀನು ಹೋಗದಿದ್ದರೂ ಅವರೆಲ್ಲ ಇಲ್ಲಿಗೆ ಬಂದಿದ್ರಲ್ಲ, ಎಲ್ಲರನ್ನೂ ಇಲ್ಲೇ ಮಾತನಾಡಿಸಿದಾಗಾಯ್ತು ಎಂದು ನಾಗರತ್ನಮ್ಮ ಮಗಳಿಗೆ ಸಮಾಧಾನ ಮಾಡಿದ್ರು. ದೇವರಾಜನಂತೂ ತನ್ನ ಮಾತಿನಲ್ಲಿ ಎಲ್ಲರನ್ನೂ ನಕ್ಕು ನಲಿಸುತ್ತಿದ್ದ. ಎಲ್ಲರಿಗೂ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಮಗು ನಿದ್ದೆಯಲ್ಲಿ ಆಗಾಗ ಎದ್ದು ಅಳುತ್ತಿತ್ತು. ಸುವರ್ಣಮ್ಮ ಮಗುವಿಗೆ ದೃಷ್ಟಿ ತೆಗೆದಳು. ಬೆಳಗ್ಗೆಯಿಂದ ಯಾರ್ಯಾರ ಕಣ್ಬಿದ್ದಿತೋ ಅದಕ್ಕೆ ಮಗು ಹೀಗಾಡ್ತಿದೆ. ಸುವರ್ಣಮ್ಮ ಶಕುಂತಲಮ್ಮ ಬಂದು ಇವರ ಜೊತೆ ಸೇರಿಕೊಂಡ್ರು. ಅತ್ತೆ ಬನ್ನಿ, ಮಗಳು ಮನೆಗೆ ಬಂದು ಬಿಡುವಿಲ್ಲದೆ ದುಡಿಯುತ್ತಿದ್ಲು, ನೀವು ಬಂದರೆ ಸ್ವಲ್ಪ ಬಿಡುವು ಸಿಗುತ್ತದೆ ಎಂದು ಪ್ರಮೀಳಾ ಹೇಳ್ತಿರ್ತಾಳೆ. ಸುಮ್ಮನೆ ಕೂತು ಏನಮ್ಮ ಮಾಡೋದು? ನಮ್ಮ ಮನೆಯಲ್ಲಾದರೆ ಕೆಲಸ ಮಾಡೋದಿಲ್ವಾ? ಇದೂ ನಮ್ಮ ಮನೆ ಹಾಗೇನೆ. ಅದೆಲ್ಲ ಇರಲಿ, ನೀನು ಬರೋದೇ ಅಪರೂಪ, ಬಂದಾಗ ಇಲ್ಲಿ ಸರಿಯಾಗಿ ಇರಲ್ಲ, ಇನ್ನು ನಮ್ಮ ಮನೆಗೆ ಯಾವಾಗ ಬರ್ತೀಯಾ? ನಾನು ಏನು ಹೇಳೋದು? ಅತ್ತೆಯವರಿಗೆ ರಜೆ ಸಿಗೋದೇ ಕಡಿಮೆ. ರಜೆ ಸಿಕ್ಕಾಗ ಒಂದು ವಾರದಲ್ಲಿ ಇಲ್ಲಿಗೆ, ಅತ್ತೆ ಮಾವನನ್ನು ನೋಡೋದಕ್ಕೆ ಹೀಗೆ ಎರಡೂ ಕಡೆನೂ ಓಡಾಡಬೇಕು. ಸರಿಯಾಗಿ ಒಂದು ಕಡೆ ಇದ್ದಂಗಿರಲ್ಲ ಎಂದು ಹೇಳುತ್ತಾ ನೊಂದ್ಕೊಂಡ್ರು.
ಅಷ್ಟೊಂದು ಯಾಕಮ್ಮ ನೊಂದ್ಕೊಂತೀಯ, ನಾನೇನೋ ಮಾತಿಗೆ ಹೇಳಿದ್ದೆ ಅಷ್ಟೆ ಎಂದರು ಸುವರ್ಣಮ್ಮ. ಅತ್ತೆ, ಯಾರೂ ಬೇಜಾರು ಮಾಡ್ಕೊಳ್ಳೋದು ಬೇಡ, ನಿಮಗೆಲ್ಲ ಮನಸ್ಸು ತೃಪ್ತಿಯಾಗೋವರೆಗೂ ಮಾತನಾಡಿ, ಹೇಗೂ ಎಲ್ಲರೂ ಒಟ್ಟಾಗಿದ್ದೀವಿ ಎಂದು ತಮಾಷೆ ಮಾಡಿದನು. ನೀವೆಲ್ಲ ಎಷ್ಟು ಮಾತನಾಡಿದ್ರೂ ನಾವ್ಯಾರೂ ಏನೂ ಅಂದ್ಕೊಳ್ಳೋದಿಲ್ಲ ಎಂದ ದೇವರಾಜ. ದೇವರಾಜ, ನೀನು ನಿಮ್ಮ ಕಾಲೇಜಿನಲ್ಲೂ ಹೀಗೆ ಮಾತನಾಡ್ತೀಯಾ ಎಂದ್ಲು ಪ್ರಮೀಳಾ. ಇಲ್ಲಮ್ಮ, ಅಲ್ಲಿ ಹೀಗೇನಾದರೂ ಮಾತನಾಡಿದ್ರೆ ಅಷ್ಟೇ, ಮನೆ ಕಳಗಿಸ್ತಾರೆ. ಅದಕ್ಕೆ ಅಲ್ಲಿನ ಮಾತೆಲ್ಲ ಕೂಡಿಟ್ಕೊಂಡು ಇಲ್ಲಿ ಆಡೋದಾ ಎಂದು ನಟರಾಜ. ಇನ್ನು ಮಾತು ಸಾಕು, ತುಂಬ ಹೊತ್ತಾಗಿದೆ, ಎಲ್ಲರೂ ಮಲ್ಕೊಳ್ಳಿ ಹೋಗಿ ಎನ್ನುತ್ತಾ ನಾಗರತ್ನಮ್ಮ ಮೇಲಕ್ಕೆದ್ದರು. ಅಮ್ಮ, ಸ್ವಲ್ಪ ಹೊತ್ತು ಕುತ್ಕೊಮ್ಮ, ನಾಳೆ ಎಲ್ಲರೂ ಚೆನ್ನಾಗಿ ಮಲಗಿ ನಿದ್ದೆ ಮಾಡಿ. ಅಮ್ಮ, ಯಶೋದಾಗೆ ಬೇಜಾರು ಮಾಡಬೇಡಮ್ಮ, ಬೇಕಾದರೆ ನನ್ನ ತೊಡೆ ಮೇಲೆ ಇಲ್ಲೇ ತಲೆ ಇಟ್ಕೊಂಡು ಇಲ್ಲೇ ಮಲಗು ಎಂದ ದೇವರಾಜ. ಹೀಗೆ ಹಾಸ್ಯ ಮಾಡುತ್ತಾ ಸಂತೋಷದಿಂದ ಮಾತನಾಡ್ತಿದ್ರು. ಅಷ್ಟರಲ್ಲಿ ಮಗು ಎದ್ದು ಮತ್ತೆ ಅಳಲು ಆರಂಭಿಸಿದ್ದ ಕಲ್ಯಾಣಿ ಮಗುವನ್ನೆತ್ತುಕೊಂಡು ಹಾಲು ಕುಡಿಸಬೇಕೆಂದು ತನ್ನ ರೂಮಿಗೆ ಹೋದ್ಲು. ಮಗು ಮಲಗಿದ ಮೇಲೆ ಅವನನ್ನು ಮಲಗಿಸಿ ಮತ್ತೆ ಬಂದ್ಲು. ಏನತ್ತಿಗೆ, ನಿದ್ದೆಯಲ್ಲಿ ಮಗು ಎದ್ದರೆ ತೊಂದರೆ ಆಗೋದಿಲ್ವಾ? ಹಾಗಂದ್ಕೊಂಡ್ರೆ ಮಕ್ಕಳನ್ನು ಸಾಕೋದಕ್ಕಾಗುತ್ತಾನಮ್ಮ ಎಂದರು ಶಕುಂತಲಮ್ಮ. ಹಾಗಲ್ಲ ಚಿಕ್ಕಮ್ಮ, ಎಷ್ಟು ಸಲ ಅಳ್ತಿದ್ದಾನಲ್ಲ ಅದಕ್ಕೆ ಹೇಳ್ದೆ ಎಂದ್ಲು ಯಶೋಧ. ಅತ್ತೆಗೆ, ಇವನು ಅಳುವುದರಿಂದ ನಿಮಗೆ ತೊಂದರೆಯಾಗುತ್ತಾ? ನಮ್ಮ ಮಕ್ಕಳನ್ನು ನಾವು ಸಾಕೋದ್ರಲ್ಲಿ ನಮಗೆ ತೊಂದರೆ ಏನಿದೆ? ಮಗು ಎಷ್ಟೇ ಗಲಾಟೆ ಮಾಡಿದ್ರೂ ತಾಯಿಯಾದವಳು ಕಷ್ಟ ಅಂದ್ಕೊಳ್ಳೋದಿಲ್ಲ, ಸಂತಸದಿಂದ ತನ್ನ ಮಗುವನ್ನು ಸಂತೈಸುತ್ತಾಳೆ. ನಿಮ್ಮ ತಾಳ್ಮೆ ಯಾರಿಗೂ ಬರೋದಿಲ್ಲ ಅತ್ತಿಗೆ. ನಿಮ್ಮ ನೋವನ್ನೆಲ್ಲ ನುಂಗಿಕೊಂಡು ಮನೆ ಮಂದಿಯ ಸುಖಕ್ಕಾಗಿ ನಿಮ್ಮ ಸುಖ ಸಂತೋಷವನ್ನು ತ್ಯಾಗ ಮಾಡುತ್ತೀರಾ. ಇಷ್ಟು ವರ್ಷ ಕೊರಗಿ ಬದುಕಬೇಕೆಂಬ ಆಸೆಯನ್ನೇ ಕಳೆದುಕೊಂಡಿದ್ದೆ. ನಾನೆಷ್ಟು ನೋವನ್ನು ಅನುಭವಿಸಿದ್ದೇನೋ ನಿಮಗೆಲ್ಲ ಗೊತ್ತೇ ಇದೆ. ಈಗ ಇವನು ಹುಟ್ಟಿ ನನ್ನ ಬಾಳಲ್ಲಿ ಅರುಣೋದಯವಾಗಿ ಬೆಳಕು ಚೆಲ್ಲಿ ಸುಖ ಸಂತೋಷ ತುಂಬಿದ. ತುಂಬು ಸಂಸಾರ ನನ್ನದಾಗಿದೆ. ಹೆಚ್ಚು ಕಾಲ ಬದುಕಬೇಕೆಂದು ಆಸೆಯಾಗಿದೆ. ನನ್ನ ಸುಂದರ ಸ್ವಪ್ನಗಳಿಗೆ ರೆಕ್ಕೆ ಬಂದು ನೀಲಾಕಾಶದಲ್ಲಿ ಹಾರಾಡಬೇಕೆನಿಸುತ್ತದೆ ಎಂದು ತನ್ನ ಭಾವನಾ ಲೋಕದಲ್ಲಿ ತೇಲುತ್ತಾ ಹೇಳಿದ್ಲು. ಶಕುಂತಲಮ್ಮ ಇವಳನ್ನೇ ನೋಡುತ್ತಾ, ಹುಚ್ಚು ಹುಡುಗಿ, ಇಷ್ಟೆಲ್ಲ ಆಸೆ ಇವಳ ಮನದಲ್ಲಿ ತುಂಬಿದ್ರೂ ಒಂದು ಮಾತು ಆಡದೆ ದುಡಿಯುತ್ತಿದ್ಲು ಎಂದು ತನಗೆ ತಾನೇ ಹೇಳ್ಕೊಂಡ್ಳು. ಅತ್ತಿಗೆ, ಕೊನೆಗೂ ನೀವು ಗೆದ್ದುಬಿಟ್ರಿ. ತಾಳಿದವನು ಬಾಳಿಯಾನು ಎಂಬ ನಾಣ್ಣುಡಿಯಂತೆ ಇಷ್ಟು ವರ್ಷ ನೀವು ಪಟ್ಟ ಪಾಡೆಲ್ಲ ಕಳೆದು ಹೋಗಿ ತಂಗಾಳಿಯ ಅಲೆಗಳು ಬೀಸಿ ನಿಮ್ಮ ಬದುಕನ್ನೇ ತಂಪಾಗಿಸಿದೆ ಎಂದಳು ಯಶೋಧ. ಈಗಾಗಲೇ ರಾತ್ರಿ ತುಂಬ ಸಮಯ ಆಗಿದೆ, ಬೆಳಗ್ಗೆ ಬೇಗ ಏಳಬೇಕು. ಯಶೋಧ ಊರಿಗೆ ಹೋಗ್ತಾಳೆ.
ಮಲ್ಕೊ ಹೋಗಿ ಎಂದರು ನಾಗರತ್ನಮ್ಮ. ಎಲ್ಲರೂ ಎದ್ದು ತಮ್ಮ ತಮ್ಮ ಕೋಣೆಗಳಿಗೆ ಹೋದರು. ನಟರಾಜ ಮತ್ತು ಕಲ್ಯಾಣಿ ತಮ್ಮ ಕೋಣೆಗೆ ಬಂದರು. ನಿಷ್ಕಲ್ಮಶ ಭಾವದಿಂದ ನಿಶ್ಚಿಂತೆಯಾಗಿ ಮಲಗಿದ್ದ ಮಗುನ ಬಳಿ ಬಂದು ಕಲ್ಯಾಣಿ ಅವನ ತಲೆ ಸವರಿ ಮಗುವಿನ ಮುಖ ನೋಡುತ್ತಾ ಹತ್ತಿರ ಬಂದು ನಿಂತ ಗಂಡನ ಎದುರಿಗೆ ಕ್ಷಣಕಾಲ ಕಣ್ಮುಚ್ಚಿ ಹಾಗೇ ನಿಂತಳು. ಕಲ್ಯಾಣಿ, ಯಾಕೆ ಅಷ್ಟೊಂದು ಭಾವಪರವಶಳಾಗಿದ್ದೀಯಾ? ನೀವು ನನ್ನನ್ನು ಕೇಳ್ತಿದ್ದೀರಾ? ಯಾಕೆ ನಿಮಗೆ ಆ ಭಾವನೆಗಳು ವ್ಯಕ್ತವಾಗಲಿಲ್ವಾ? ಏನಾಗಬೇಕು? ಕಣ್ಮುಚ್ಚಿ ಮಲಗಿರುವ ಆ ಮುಗ್ಧ ಮಗುವಿನ ಮುಖವನ್ನು ನೋಡಿ. ಆಗ ನಿಮ್ಮ ಮನದಲ್ಲೇ ಹಲವಾರು ಭಾವನೆಗಳು ಉದ್ಭವಿಸುತ್ತವೆ. ಹೆಂಗಸರು ನೀವೇ ಮೇಲು. ಯಾಕೆ ಹಾಗಂತೀರಾ? ನಿಮ್ಮ ಮನದ ಭಾವನೆಗಳನ್ನು ಮನ ಬಿಚ್ಚಿ ಹೇಳ್ಕೊಂಡು ಮನಸ್ಸು ಹಗುರ ಮಾಡ್ಕೊಳ್ತೀರ. ಆದರೆ ನಾವು ಹಾಗೆ ಹೇಳ್ಕೊಳ್ಳಲು ಆಗೋದಿಲ್ಲ. ಹೀಗೆ ಇಬ್ಬರು ತಮ್ಮ ಮನದ ಭಾವನೆಗಳನ್ನು ಒಬ್ಬರಿಗೊಬ್ಬರು ಹೇಳ್ಕೊಂಡು ಮಲಗಿದ್ರು. ಇಬ್ಬರ ಮನಸ್ಸು ಹರುಷದಲ್ಲಿ ತೇಲಾಡುತ್ತಾ ನಿದ್ರಾದೇವಿ ಮಡಿಲಿಗೆ ಜಾರಿದ್ರು. ಶಕುಂತಲಮ್ಮನಿಗೆ ಕಣ್ಮುಚ್ಚಿ ಮಲಗಿದ್ರೂ ನಿದ್ದೆ ಬರಲಿಲ್ಲ. ಈ ದಿನ ಆದ ಅನುಭವದಿಂದ ಅವಮಾನವಾದಂತಾಗಿ ಎಲ್ಲರ ಮುಂದೆ ತಲೆ ಎತ್ತಿ ಓಡಾಡಲು ನಾಚಿಕೆಯಾಗಿ ಅಪರಾಧಿ ಭಾವದಿಂದ ಎಲ್ಲರಿಗೂ ಮುಖ ತೋರಿಸಲಾಗದೆ ಚಡಪಡಿಸುತ್ತಿದ್ದಳು. ಇದೆಲ್ಲವನ್ನು ಭಾವ ಗಮನಿಸಿದ್ರೂ ಸಹ ಏನೂ ಅರಿಯದಂತೆ ನೋಡಿಯೂ ನೋಡದ ಹಾಗೆ ಇದ್ದುಬಿಟ್ರು. ನಾನ್ಯಾಕೆ ಅಷ್ಟು ಕಠೋರವಾಗಿ ನಡ್ಕೊಂಡೆ? ಅವಳಿಗಿನ್ನೂ ಮಕ್ಕಳಾಗೋದಿಲ್ಲ ಎಂದುಕೊಂಡು ನಿರ್ಧಾರ ಮಾಡಿದ್ದೆ. ಆದರೆ ನನ್ನ ಅನುಭವಗಳನ್ನು ನಾನು ಯಾಕೆ ಮರೆತುಬಿಟ್ಟೆ? ಪಾಪ, ನನ್ನಿಂದ ಆ ಜೀವ ಎಷ್ಟೊಂದು ನೊಂದ್ಕೊಂಡಿತ್ತು. ಅವಳ ಮನದಲ್ಲಿರುವ ಆಸೆಗಳನ್ನು ಹೇಳ್ಕೊಳ್ಳುವಾಗ ಯಾವುದೋ ಭಾವನಾ ಲೋಕದಲ್ಲಿರುವಂತೆ ಭಾಸವಾಯಿತು. ನನ್ನಿಂದ ಅವಳಿಗೆ ಇಷ್ಟೆಲ್ಲ ನೋವುಂಟಾದರೂ ಅದನ್ನು ತೋರಿಸಿಕೊಳ್ಳದೆ ನನ್ನನ್ನು ಗೌರವದಿಂದಲೇ ಕಾಣ್ತಿದ್ಲು. ಇಂಥ ಹುಡುಗಿಗೆ ನನ್ನಿಂದ ಆದ ಅನ್ಯಾಯವನ್ನು ಮತ್ತೆ ಸರಿ ತೂಗಿಸಲಾಗುತ್ತದೆಯೇ? ಇಷ್ಟೆಲ್ಲ ಮಾಡಿ ನಾನೇನು ಪಡೆದುಕೊಂಡೆ? ಈಗಲೂ ಭಾವನಿಗೆ ನನ್ನ ಮೇಲೆ ಪೂರ್ತಿ ನಂಬಿಕೆ ಬಂದಿಲ್ಲ. ಕೊನೆಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನ ಮಗಳಿಂದಲೂ ಬುದ್ಧಿ ಹೇಳಿಸಿಕೊಳ್ಬೇಕಾಯಿತು. ಇದಕ್ಕಿಂತಲೂ ನರಕ ಬೇರೊಂದಿಲ್ಲ ಎಂದು ಯೋಚಿಸುತ್ತಾ ಮಲಗಿದವಳಿಗೆ ನಿದ್ದೆ ಆವರಿಸಿದಾಗ ತನಗರಿವಿಲ್ಲದೆ ನಿದ್ದೆ ಹೋದಳು. ಬೆಳಗ್ಗೆ ಎಲ್ಲರೂ ಬೇಗ ಎದ್ದು ಸ್ನಾನ ಮಾಡಿ ಯಶೋಧ ಗಂಡ ಮಕ್ಕಳು ಹೊರಡಲು ಸಿದ್ಧರಾಗುತ್ತಿದ್ದರು. ಪ್ರಮೀಳಾ ಮತ್ತು ಕಲ್ಯಾಣಿ ತಿಂಡಿ ಮಾಡ್ತಿದ್ರು. ನಾಗರತ್ನಮ್ಮ ಮಗಳಿಗೆ ಮಡಿಲು ತುಂಬಿಸಲು ಸೀರೆ, ಕಣ, ತಾಂಬೂಲ, ಹಣ್ಣು ಎಲ್ಲವನ್ನೂ ಸಿದ್ಧಪಡಿಸಿದ್ಲು. ಮಗು ಇನ್ನೂ ನಿದ್ದೆ ಮಾಡ್ತಿತ್ತು. ಸೂರ್ಯನಾರಾಯಣರು ಬಂದು ಮಗು ಎದ್ದಿದ್ಯಾ ಎಂದು ಕೇಳಿದ್ರು. ಇಲ್ಲ ಮಾವ, ಮಲಗಿದ್ದಾನೆ ಎಂದಳು ಕಲ್ಯಾಣಿ. ಮತ್ತೆ ಮಗುವಿನ ಬಳಿ ಯಾರಿದ್ದಾರಮ್ಮ? ನಿಮ್ಮ ಮಗ ಇದ್ದಾರೆ ಮಾವ.
ಅವನು ಹೊರಡಲು ತಯಾರಾಗೋದು ಬೇಡವೇನಮ್ಮ? ಆಗ ಮಗು ಒಬ್ಬನೇ ಇದ್ದಾಗ ಎದ್ದು ಬಂದರೆ ಹೇಗೆ? ಮಂಚದ ಮೇಲಿಂದ ಜಾರಿದ್ರೆ ಹೇಗೆ? ಕೆಲಸ ಆಮೇಲೆ ಮಾಡಿಕೊಂಡ್ರಾಯ್ತು, ಮೊದಲು ಮಗುವನ್ನು ನೋಡ್ಕೊ ಹೋಗಮ್ಮ. ಮಾವ ಈಗ ಹೋಗ್ತೀನಿ ಎಂದು ಕಲ್ಯಾಣಿ ಹೇಳ್ತಿದ್ಲು. ಆ ವೇಳೆಗೆ ಶಕುಂತಲಮ್ಮ ಬಂದು, ನಾನು ಮಗುವನ್ನು ನೋಡ್ಕೊಳ್ತೀನಿ, ನೀನು ಅಡುಗೆ ಕೆಲಸ ಮಾಡ್ಕೊಮ್ಮ. ಸೂರ್ಯನಾರಾಯಣರು ಬೇಗ ಬಂದು, ಬೇಡಮ್ಮ ಶಕುಂತಲಾ, ನೀನ್ಯಾಕೆ ತೊಂದರೆ, ನೀನು ಇನ್ನೇನಾದರೂ ಕೆಲಸ ನೋಡ್ಕೊ ಹೋಗು. ಮಗುವಿಗೆ ಹಸಿವಾದರೆ ಕಲ್ಯಾಣಿ ಹಾಲು ಕುಡಿಸ್ಬೇಕಲ್ಲ, ಅದಕ್ಕೆ ಅವಳೇ ಹೋಗಲಿ, ಬೇಕಿದ್ರೆ ನೀನು ಅಡುಗೆ ಕೆಲಸ ಮಾಡ್ಕೊ ಎಂದು ಹೇಳಿ ಅಲ್ಲಿಂದ ಹೊರಟ್ಲು. ಈ ಮಾತಿನಿಂದ ಶಕುಂತಲಮ್ಮನಿಗೆ ತಲೆ ತಗ್ಗಿಸುವಂತಾಯಿತು. ಮತ್ತೇನು ಮಾತನಾಡದೆ ಕಲ್ಯಾಣಿಯ ಬಳಿ ಬಂದು, ನೀನು ಹೋಗಮ್ಮ ಕಲ್ಯಾಣಿ, ನಾನು ಇಲ್ಲಿ ಕೆಲಸ ನೋಡ್ಕೊತೀನಿ ಎಂದ್ಲು. ಮಾವನವರ ಮಾತಿನಿಂದ ಚಿಕ್ಕತ್ತೆ ಮನಸ್ಸಿಗೆ ತುಂಬ ನೋವಾಗಿದೆಯೇನೋ ಎಂದು ಕಲ್ಯಾಣಿ ಅರ್ಥವಾಯಿತು. ಆದರೆ ಆ ವಿಷಯದಲ್ಲಿ ಕಲ್ಯಾಣಿ ಏನೂ ಹೇಳಲು ಸಾಧ್ಯವಿರಲಿಲ್ಲ. ಏಕೆಂದರೆ ಮೊದಲು ಚಿಕ್ಕತ್ತೆ ನಡ್ಕೊತಿದ್ದಿದ್ದ ರೀತಿಗೆ ಮಾವನ ಮನದಲ್ಲಿ ಭೀತಿ ಮೂಡಿ ಚಿಕ್ಕತ್ತೆ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಕಳೆದುಕೊಂಡ್ಬಿಟ್ಟಿದ್ದಾರೆ. ಮಗು ಎದ್ದ ಮೇಲೆ ಕಲ್ಯಾಣಿ ಮಗುವಿಗೆ ಸ್ನಾನ ಮಾಡಿಸಿ ಹಾಲು ಕುಡಿಸಿ ಮಗುವನ್ನು ಎತ್ಕೊಂಡು ಬಂದ್ಲು. ಯಶೋಧ ಮಗುವನ್ನು ನೋಡಿ, ಏನೋ ಪಟಿಂಗ, ಆಗಲೇ ಎದ್ದು ಬಿಟ್ಟಿದ್ದೀಯಾ? ನನ್ನನ್ನು ಅಳಿಸೋದಕ್ಕೆ ಬಂದಿಯಾ? ಯಶೋಧ, ನನ್ನಳಿಯನಿಗೆ ಎಂಥ ಒಳ್ಳೆಯ ಹೆಸರಿಟ್ಟಿದ್ದೀನಿ, ನೀನು ನೋಡಿದರೆ ಪಟಿಂಗ ಎಂತಿದ್ದೀಯಲ್ಲ, ಅವನಿಗೆ ನನ್ನ ಮೇಲೆ ಸಿಟ್ಟು ಬರೋದಿಲ್ವಾ ಎಂದ ದೇವರಾಜ. ನೀನಿಟ್ಟಿರುವ ಹೆಸರನ್ನು ನೀನೇ ಕರೆಯುತ್ತಿರು, ನಾನು ಮಾತ್ರ ಪ್ರೀತಿಯಿಂದ ಪಟಿಂಗ ಎಂದೇ ಕರೆಯುತ್ತೇನೆ. ಆಯ್ತಮ್ಮ, ಹಾಗೆ ಕರಿ, ಇನ್ನು ಎಷ್ಟೊತ್ತು ಕರೀತೀಯಾ ಎಂದ. ಪ್ರಮೀಳಾ ಬಂದು ತಿಂಡಿ ಸಿದ್ಧವಾಗಿದೆ ಬನ್ನಿ ಎಂದು ತಟ್ಟೆಗೆ ಹಾಕಿದ್ಲು. ಎಲ್ಲರೂ ತಿಂಡಿ ತಿಂದು ಕಾಫಿ ಕುಡಿದ್ರು. ನಾಗರತ್ನಮ್ಮ ಮಗಳನ್ನು ಮಣೆಯ ಮೇಲೆ ಕೂರಿಸಿ ಅರಿಶಿನ ಕುಂಕುಮ ತಾಂಬೂಲದೊಂದಿಗೆ ಸೀರೆ ಹಣ್ಣು ಕೊಟ್ಟು ಮಡಿಲು ತುಂಬಿಸಿದ್ಲು. ಯಶೋಧ ಗಂಡ ಮಕ್ಕಳೊಂದಿಗೆ ಹೋಗಿ ಬರ್ತೇನೆ ಎಂದು ಎಲ್ಲರಿಗೂ ಹೇಳಿ ಹೊರಟ್ಲು. ಶಕುಂತಲಮ್ಮ ಸಿದ್ಧವಾಗಿ ಬಂದ್ಲು. ಏನತ್ತೆ, ನೀವು ಇಷ್ಟು ಬೇಗ ಸಿದ್ಧರಾಗಿದ್ದೀರಿ, ಎಲ್ಲಿಗೆ ಹೊರಟಿದ್ದೀರಾ ಎಂದ್ಲು ಕಲ್ಯಾಣಿ. ನಾನು ಇನ್ನೆಲ್ಲಿಗಮ್ಮ ಹೋಗಲಿ, ಹಳ್ಳಿಗೆ ಹೋಗ್ತಿದ್ದೀನಿ. ಇಷ್ಟು ಬೇಗ ಯಾಕತ್ತೆ, ಇನ್ನೂ ಸ್ವಲ್ಪ ದಿನ ಇದ್ದು ನಂತರ ಹೋಗ್ಬಹುದಲ್ಲ ಎಂದು ಕಲ್ಯಾಣಿ ಹೇಳಿದಾಗ ನಾಗರತ್ನಮ್ಮ ಬಂದು, ಶಕುಂತಲಾ ನೀನು ಇಲ್ಲೇ ಇರು, ನಾನು ಹಳ್ಳಿಗೆ ಹೋಗ್ತೀನಿ. ಬೇಡಕ್ಕ, ನೀವು ಇಲ್ಲಿರೋದೇ ಕ್ಷೇಮ. ಈ ಮನೆಯ ಏಳಿಗೆಗಾಗಿ ನಿಸ್ವಾರ್ಥದಿಂದ ದುಡಿಯುತ್ತೀರಿ, ಎಲ್ಲರನ್ನೂ ತನ್ನವರೆಂದು ಭಾವಿಸುತ್ತೀರಿ. ನಿಮ್ಮ ಕೈಯಲ್ಲಿ ಬೆಳೆದ ಮಕ್ಕಳಿಗೆಲ್ಲ ನಿಮ್ಮದೇ ಗುಣ ಬರುತ್ತದೆ. ಪ್ರಮೀಳಾ ನನ್ನ ಮಗಳಾದರೂ ಅವಳನ್ನು ಅಕ್ಕರೆಯಿಂದ ಸಾಕಿದವರು ನೀವು. ಆದ್ದರಿಂದಲೇ ಅವಳಿಗೆ ಎಲ್ಲ ಗುಣ ಎಲ್ಲ ನಿಮ್ಮ ಗುಣಗಳೇ ಬಂದಿವೆ. ಚಿಕ್ಕ ವಯಸ್ಸಿನಿಂದ ಮಕ್ಕಳಿಗೆ ನಾವು ಯಾವ ಗುಣ ಕಲಿಸ್ತೇವೋ ಅವರು ಬೆಳೀತಿದ್ದಂತೆ ಅವೇ ಗುಣಗಳನ್ನು ಮೈಗೂಡಿಸ್ಕೊಳ್ತಾರೆ. ಆದ್ದರಿಂದಲೇ ಪ್ರಮೀಳಾ ನಿಮ್ಮ ಗುಣಗಳನ್ನೇ ಪಾಲಿಸುತ್ತಿದ್ದಾಳೆ. ಸ್ವಲ್ಪ ದಿನ ನೀವು ದೂರ ಇದ್ದು ನನ್ನ ಜೊತೆ ಇದ್ದಾಗ ನಾನು ಹೇಳ್ದಂತೆ ಕೇಳ್ತಿದ್ಲು. ಮತ್ತೆ ನೀವು ಬಂದ ಮೇಲೆ ನಾನು ಇದ್ದರೂ ಸಹ ನಿಮ್ಮ ಮಾತಿಗೆ ಬೆಲೆ ಕೊಡ್ತಿದ್ಲು. ಹುಟ್ಟಿನಿಂದಲೂ ಬಂದ ಗುಣಗಳೇ ತುಂಬಿರೋದ್ರಿಂದ ನನಗೆ ಬುದ್ಧಿ ಹೇಳುವ ಮಟ್ಟಕ್ಕೆ ಬಂದು ಬಿಟ್ಲು. ನಾನು ಮಾಡಿದ ತಪ್ಪು ಏನೆಂದು ನನಗೆ ಅರ್ಥವಾಗಿದೆ. ಕಲ್ಯಾಣಿ, ನನ್ನಿಂದ ನಿನಗೆ ತುಂಬ ಅನ್ಯಾಯವಾಗಿದೆಯಮ್ಮ. ಅದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೋಬೇಡ. ನಿನ್ನ ಮಗುವನ್ನು ಚೆನ್ನಾಗಿ ನೋಡ್ಕೋ. ನಾನು ಆಗಾಗ ಬರ್ತಿರ್ತೇನೆ ಎಂದ್ಲು. ಶಕುಂತಲಾ, ನೀನು ಈಗ ತುಂಬ ಬದಲಾಗಿದ್ದೀಯ. ಇನ್ನು ನೀನು ತಪ್ಪನ್ನು ಮಾಡೋದಿಲ್ಲ. ಅದಕ್ಕೆ ನೀನಿಲ್ಲಿದ್ದು ನೋಡ್ಕೊಳ್ಬಹುದಲ್ವಾ? ಬೇಡಕ್ಕ, ಆ ಮಾತು ಮಾತ್ರ ಹೇಳಬೇಡಿ. ನನ್ನದು ಚಂಚಲವಾದ ಮನಸ್ಸು. ಯಾವಾಗ ಹೇಗೆ ಬದಲಾಗುತ್ತದೋ ಗೊತ್ತಿಲ್ಲ. ಮುಂದೆ ದೇವರಾಜನಿಗೂ ಮದುವೆಯಾಗಿ ಮತ್ತೊಬ್ಬ ಸೊಸೆ ಬರ್ತಾಳೆ. ಇಂತಹ ತುಂಬಿದ ಮನೆಯ ಜವಾಬ್ದಾರಿಯನ್ನು ನೋಡಿಕೊಳ್ಳಲು ನಿಮ್ಮಂಥವರು ಇರಬೇಕು. ಯಾರ್ಯಾರು ಎಲ್ಲಿರಬೇಕೋ ಅವರವರು ಅಲ್ಲಿಯೇ ಇರಬೇಕು. ಅವರವರ ಯೋಗ್ಯತೆಗೆ ತಕ್ಕಂತೆ ಸ್ಥಳದಲ್ಲೇ ಅವರಿಂದಲೇ ಚೆನ್ನಾಗಿರುತ್ತದೆ. ನೀವು ಇಲ್ಲಿಗೆ ಬಂದು 2 ವರ್ಷದೊಳಗೆ ಮನೆಯಲ್ಲಿ ಎಷ್ಟು ಬದಲಾವಣೆಯನ್ನು ತಂದಿದ್ದೀರಾ? ನಾನು ಇಲ್ಲೇ ಇಷ್ಟು ವರ್ಷವಿದ್ದರೂ ನನ್ನಿಂದ ಸಾಧ್ಯವಾಯಿತಾ? ನಾನು ಆಗಾಗ ಬಂದು ನಿಮ್ಮೆಲ್ಲರ ಜೊತೆ 4 ದಿನ ಇದ್ದು ಹೋಗ್ತೇನೆ. ನೀವು ಈ ಮನೆ ಬೆಳಗುವ ಜ್ಯೋತಿಯಾಗಿದ್ದೀರಾ. ನಿಮ್ಮಿಂದ ಈ ಮನೆ ಬೆಳಗಬೇಕು. ನಿಮ್ಮ ನೆರಳಲ್ಲಿ ಎಲ್ಲರೂ ಸಂತೋಷವಾಗಿರಬೇಕು. ಇನ್ನು ದೇವರಾಜನಿಗೊಂದು ಮದುವೆಯಾದರೆ ನಿಮಗೆ ಒಂದು ಜವಾಬ್ದಾರಿ ಕಳೆಯುತ್ತದೆ. ಕಲ್ಯಾಣಿಯಂತಹ ಹುಡುಗಿ ಸಿಕ್ಕಿದ್ರೆ ಮನೆ ಒಡೆಯದೆ ಒಟ್ಟಾಗಿ ಎಲ್ಲರೂ ಇರಬಹುದು. ಶಕುಂತಲಾ, ಆದರೂ ಅದರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಆಗಲೇ ಹುಡುಗಿಯನ್ನು ಹುಡುಕಿದ್ದೀನಿ. ನೋಡಲು ಲಕ್ಷಣವಾಗಿದ್ದಾಳೆ. ಏನಮ್ಮ, ನನಗೆ ಗೊತ್ತಿಲ್ಲದಂಗೆ ಹುಡುಗಿನ ನೋಡ್ತಿದ್ದೀರಾ? ನಾನು ನೋಡೋದು ಬೇಡವಾ ಎಂದ ದೇವರಾಜ. ನೀನು ನೋಡಿದ್ದೀಯಾ, ಎಲ್ಲರೂ ನೋಡಿದ್ದಾರೆ. ಏನಕ್ಕ ಹೀಗೆ ಹೇಳ್ತಿದ್ದೀರಾ? ನಾವೆಲ್ಲ ಯಾವಾಗ ನೋಡಿದ್ದು? ಹುಡುಗಿ ಯಾರು ಎಂದ್ಲು ಶಕುಂತಲಾ. ಹುಡುಗಿ ಕಲ್ಯಾಣಿಯ ದೂರದ ಸಂಬಂಧಿ. ನಾಮಕರಣದ ದಿನ ಕಲ್ಯಾಣಿಯ ತಾಯಿಯ ಜೊತೆ ಬಂದಿದ್ಲಲ್ಲ, ಅದೇ ಹುಡುಗಿ. ಅಕ್ಕ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ. ಇಬ್ಬರದು ಹೇಳಿ ಮಾಡಿಸಿದ ಜೋಡಿ. ಹೌದು ಶಕುಂತಲಾ, ಅದಕ್ಕೆ ಹುಡುಗಿನ ಕರೆಸಿದ್ದು, ಎಲ್ಲರೂ ನೋಡಲಿ ಎಂದು. ಅಮ್ಮ, ಇನ್ನು ನನ್ನ ಓದು ಮುಗಿದಿಲ್ಲ. ಇಷ್ಟು ಬೇಗ ಯಾಕಮ್ಮ ಮದುವೆ ಮಾಡ್ತೀರಾ? ಸಾಕಪ್ಪ ಸಾಕು, ನಿನ್ನ ಮಾತು ಅಷ್ಟೇ. ಆಸೆ ಇಟ್ಕೋಬೇಡ. ಇನ್ನು ಓದು ಮುಗಿದ ಮೇಲೇ, ನೀನು ಕೆಲಸಕ್ಕೆ ಸೇರಿದ ಮೇಲೇ ಮದುವೆ. ಅಲ್ಲಿಯವರೆಗೂ ಆಸೆ ಬಿಟ್ಟು ಓದಿನ ಕಡೆ ಗಮನ ಕೊಡು ಎಂದ್ಲು ಪ್ರಮೀಳಾ. ಹೌದು ಪ್ರಮೀಳಾ, ಹೇಳಿದ್ದು ನಿಜ.
ಹುಡುಗಿ ಓದ್ತಿದ್ದಾಳೆ. ಇಬ್ಬರೂ ಓದು ಮುಗಿದು ದೇವರಾಜ ಕೆಲಸಕ್ಕೆ ಸೇರಿದ ಮೇಲೇ ಮದುವೆ ಮಾಡೋದು ಎಂದರು ನಾಗರತ್ನಮ್ಮ. ಇಷ್ಟು ಮುಂದಾಲೋಚನೆ ಇಟ್ಕೊಂಡು ಎಲ್ಲರ ಭವಿಷ್ಯದ ಬಗ್ಗೆ ನೀವು ಯೋಚಿಸ್ತಿದ್ದೀರಕ್ಕ. ಹೌದು ಶಕುಂತಲಾ, ಮನೆಯ ಏಳಿಗೆಯಾಗಬೇಕಂದ್ರೆ ಮುಂದಾಲೋಚನೆಯಿಂದ ಎಲ್ಲರ ಶ್ರೇಯಸ್ಸನ್ನು ಬಯಸುತ್ತಿರಬೇಕು. ಮನೆಯ ಒಗ್ಗಟ್ಟನ್ನು ಕಾಪಾಡೋದು ನಮ್ಮ ಜವಾಬ್ದಾರಿಯಾಗಬೇಕು. ಅದಕ್ಕೆ ಅಕ್ಕ ಹೇಳೋದು, ನೀವು ಇಲ್ಲಿದ್ದರೆ ಎಲ್ಲರ ಬಾಳಿಗೆ ಬೆಳಕಾಗ್ತೀರಾ. ಎಲ್ಲರ ಬದುಕಲ್ಲಿ ಅರುಣೋದಯ ಮೂಡಿ ಹೊಸ ಬೆಳಕಿನ ಕಿರಣ ನಮ್ಮ ಮನೆಯಲ್ಲೇ ಬೆಳಗುತ್ತದೆ. ನಮ್ಮ ಉದಯ ಕಿರಣನಂತಹ ಕಿರಣಗಳು ಮನೆಯಲ್ಲಿ ತುಂಬಿ ನಗುವಿನ ಅಲೆಗಳನ್ನು ತೇಲಿಸುತ್ತವೆ ಎಂದಳು. ಶಕುಂತಲಮ್ಮನ ಮಾತುಗಳನ್ನು ಕೇಳುತ್ತಾ ಎಲ್ಲರೂ ಮೂಕ ವಿಸ್ಮಿತರಾಗಿ ನಿಂತುಬಿಟ್ರು. ಇವರಲ್ಲಿ ಎಷ್ಟೊಂದು ಬದಲಾವಣೆಯಾಗಿದೆ ಎಂದ್ಕೊಂಡ್ರು. ಸೂರ್ಯನಾರಾಯಣಿಗಂತೂ ತುಂಬ ಸಂತೋಷವಾಯಿತು. ಇನ್ನು ಯಾವ ಕರಿನೆರಳು ನಮ್ಮ ಮನೆಯಲ್ಲಿ ಸುಳಿಯೋದಿಲ್ಲ ಎಂದ್ಕೊಂಡ್ರು. ಪ್ರಮೀಳಾಳಿಗೆ ತಾಯಿ ಬದಲಾಗ್ತಾರೆ ಎನ್ನುವ ನಂಬಿಕೆ ಇರಲಿಲ್ಲ. ತಾಯಿ ಮಾತನ್ನು ಕೇಳಿ ಅವಳಿಗೆ ನೆಮ್ಮದಿಯಾಯಿತು. ಅತ್ತೆ, ಅಡಿಗೆ ಆಗುತ್ತಿದೆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗಿ ಎಂದ್ಲು ಕಲ್ಯಾಣಿ. ನೀನು ಅಡಿಗೆ, ಮನೆ ಕೆಲಸ ಅಂತ ಮಗುವನ್ನು ನಿರ್ಲಕ್ಷಿಸಬೇಡ, ಚೆನ್ನಾಗಿ ನೋಡ್ಕೊ. ನಾನು ಮತ್ತು ಪ್ರಮೀಳಾ ಅಡಿಗೆ ಮಾಡ್ತೇವೆ, ನೀನು ಮಗುವನ್ನು ನೋಡ್ಕೊ ಹೋಗು ಎಂದು ಕಲ್ಯಾಣಿಯನ್ನು ಕಳಿಸಿದ್ರು. ಆ ವೇಳೆಗೆ ದೇವರಾಜ ಮಗುವನ್ನು ತಂದು, ತಗೊಳ್ಳಿ ಅತ್ತಿಗೆ, ನಿಮ್ಮ ಉದಯ ಕಿರಣ, ನನ್ನನ್ನು ನಿಮ್ಮ ಬದುಕಲ್ಲಿ ಅರುಣೋದಯ ಚೆಲ್ಲಿದವನನ್ನು ಎಂದನು. ಕಲ್ಯಾಣಿ ಮಗುವನ್ನು ಎತ್ಕೊಂಡು ಅವನ ಹೊಳೆಯುವ ಕಣ್ಣುಗಳನ್ನೇ ನೋಡುತ್ತಾ, ಇವನ ಕಣ್ಣು ಬೆಳಕಿನಿಂದ ಮನೆಯೆಲ್ಲ ಬೆಳಗುತ್ತಿದೆ ಎಂದುಕೊಂಡು ಮಗುವನ್ನು ತನ್ನ ಎದೆಗವಚಿಕೊಂಡಳು.